ಮಳೆಗಾಲ ಅಂತೂ ಫುಲ್ ಗಿತ್ತು ಚಾಲು ಆಗಿ ಬಿಟ್ಟೈತೆ. ಎಲ್ಲಾರು ವಾಟರ್ ಫಾಲ್ಸ್ ಹೋಗಾಕ ಸಜ್ಜಾಗಿದ್ದಾರ. ಸಾವ್ಕಾರ, ನೀನು ತಯಾರಾಗಿದೆ ಅಂತ ನನಗೆ ಗೊತ್ತಾಗಿ ಬಿಟ್ಟೈತಿ. ಅದಕ್ಕ ನಾ ಇವತ್ತಿನ ಪಿಕ್ಚರ್ ಆದಾಗ ಮಸ್ತ್ ಬಗ್ಗೆ ಒಂದ್ ವಾಟರ್ ಫಾಲ್ಸ್ ತೋರಿಸ್ಬೇಕಂತ ವಿಚಾರ ಮಾಡಿದಾನ. ಇಲ್ಲಿರೋ ನೀರ ಬರೀ ನೀರ್ಗತೆಕಲ್ಲ, ಹಾಲ ತರ ಕಾಂತಾವ್ ಸಾವ್ಕಾರ. ಇದೆಷ್ಟು ಫೇಮಸ್ ಐತಿ ಅಂದ್ರ ನಮ್ಮ Uttar karnataka ದಾಗ ಎಲ್ಲಾರು ಫೇಮಸ್ ಲಿಸ್ಟ್ ನ್ಯಾಗ ಪ್ರತಿ ವರ್ಷ ಇದು ಇರ್ತೈತಿ. ಈ ಫಾಲ್ಸ್ ನೀರ್ ಇದ್ದಷ್ಟ ಮಂದಿನೂ ಇರ್ತಾರ. ಅದಕ್ಕ ಇದು ಎಲ್ಲಾರು ಮನಸ್ಸು ಗೆದ್ದ ಬಿಟ್ಟೈತಿ. ನಾವು ಇವತ್ತಿಲ್ಲಿ ಹೋಗಿ ಕಣ್ಣು ತಂಪ ಮಾಡ್ಕೊಳ್ಳೋನು, ಮನಸ್ಸು ಹಗುರು ಮಾಡ್ಕೊಳ್ಳೋನು ಸಾವ್ಕಾರ. ಹೆಂಗಂತಿ? ಬಾ ಅಂದ್ರ ಈ ಫಾಲ್ಸ್ ಎಲ್ಲಿ ಬರ್ತೈತಿ, ಇದಕ್ ಹೆಂಗ್ ಹೋಗ್ಬೇಕು, ಇದ್ರ ವಿಶೇಷನ, ಇದ್ರ ಬಗ್ಗೆ ಒಂದೆರಡು ಮಾತು ತಿಳ್ಕೊಳ್ಳೋಣ ಸಾವ್ಕಾರ.
ನಮಸ್ಕಾರಪ್ಪ ನಮ್ಮ ಸಾವುಕಾರ ಮಂದಿಗೆ. ಇವತ್ತಿನ ಪಿಕ್ಚರ್ದಾಗ ಏನಪ್ಪಾ ಅಂತಂದ್ರ ನಾವು ಫೇಮಸ್ ರೀ, ನಮ್ಮ Uttar karnataka ದಾಗ ಫೇಮಸ್ ಆಗಿರೋ ಒಂದು ಊರೈತಿ. ಯಾವತ್ತಪ್ಪ ಅಂತಂದ್ರೆ ಗೋಕಾಕ. ಗೋಕಾಕದಾಗ ಏನು ಫೇಮಸ್ ಐತಿ ಹೇಳ್ರಿ ಸಾವುಕಾರ? ಗೋಕಾಕದಾಗ ಬಂದ್ರಿ ಅಂದ್ರೆ ನಿಮಗೆ ಬೆಳಗಾವಿದಾಗ ಹೆಂಗೆ ಕುಂದ ಫೇಮಸ್ ಐತಲ್ಲ, ಹಂಗ ನಿಮ್ಗೆ ಗೋಕಾಕದಾಗ ಅಷ್ಟ ಫೇಮಸ್ ಕರ್ದಂಟ ಸಿಗ್ತೈತಿ. ಸೊ ನೀವು ಗೋಕಾಕ್ ಕಡೆ ಬಂದ್ರಿ ಅಂದ್ರೆ ಕರ್ದಂಟ ತಿನ್ನಾಕ ಮಿಸ್ ಮಾಡಕ್ ಹೋಗ್ಬೇಡ್ರಿ ಸಾವುಕಾರ. ಇನ್ನೊಂದು ಮಾತೇನಪ್ಪ ಅಂತ ಹೇಳ್ತೇನೆ ಕೇಳ್ರಿ ಸಾವುಕಾರ, ನಮ್ಮ ಗೋಕಾಕ್ ಒಳಗ ಬಂದ್ರಿ ಅಂದ್ರೆ ಟೂರಿಸ್ಟ್ ಪ್ಲೇಸ್ ಭಾಳ ಸಿಗ್ತಾವ ನಿಮಗೆ ಮಳೆಗಾಲದಾಗ. ಎಸ್ಪೆಷಲಿ gokak falls ಬಿಟ್ರೆ Godachinmalki, ಅದಾದ ಬಳಿಕ ದುಪ್ಪದಾಳ್ ಫಾಲ್ಸ್, ಅದಾದ ಬಳಿಕ ಇನ್ನೊಂದು ಏನಪ್ಪಾ ಅಂತಂದ್ರೆ ಯೋಗಿ ಕೊಳ್ಳ. ಸೊ ನೀವು gokak falls ಅದು ಬಂದಿರಿ ಅಂದ್ರೆ ಯೋಗಿ ಕೊಳ್ಳಕ್ಕೆ ಬರೋದು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಅಥವಾ ನೀವು ಫಸ್ಟ್ ಗೋಕಾಕ ಡೈರೆಕ್ಟ್ ಬಂದಿರಿ ಅಂದ್ರೆ ಯೋಗಿ ಕೊಳ್ಳಕ್ಕೆ ಹೋಗ್ರಿ. ಗೋಕಾಕದಿಂದ ನೇರ ಐತಿ, 8 ಕಿಲೋಮೀಟರ್ದಾಗ ಸಿಗ್ತೈತಿ ನಿಮಗೆ. ಅಲ್ಲಿಂದ gokak falls ನಿಮಗೆ ಸಿಗ್ತೈತಿ 6 ಕಿಲೋಮೀಟರ್ದಾಗ. ಹಂಗ ನಿಮಗೆ ಇಲ್ಲಿ Godachinmalki ಒಂದು 20 ಕಿಲೋಮೀಟರ್ದಾಗ ಮತ್ತು ದುಬ್ದಾಳ IB ಅಂದ್ರೆ ದುಬ್ದಾಳ್ ಫಾಲ್ಸ್ ಒಂದು 10-12 ಕಿಲೋಮೀಟರ್ದಾಗ ಸಿಗ್ತೈತಿ ಸಾವ್ಕಾರ. ಇವು ನಾಲ್ಕು ಮಿಸ್ ಮಾಡಕ್ ಹೋಗ್ಬೇಡ್ರಿ ಗೋಕಾಕ್ ಬಂದಿರಿ ಅಂದ್ರೆ. ಇದೈತಿ ಮೇನ್ ಸರ್ಕಲ್ ಗೋಕಾಕ್ದ ಬಸವೇಶ್ವರ ಸರ್ಕಲ್ ನೋಡ್ಬೋದು ನೀವು ಇಲ್ಲಿ. ಎಲ್ಲ ಈ ಕಡೆ ಹೋದ್ರಿ ಅಂದ್ರೆ ಹಿಡ್ಕಲ್ ಡ್ಯಾಮ್ ರೋಡ್ಕ ನಿಮಗೆ gokak falls ಮತ್ತು Godachinmalki falls ಮತ್ತು ದುಬ್ದಾಳ್ ಫಾಲ್ಸ್ ಅಂದ್ರೆ ಮೂರಕ್ಕೆ ಮೂರು ಈ ರೋಡ್ ಸಿಗ್ತಾವೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಈಗ ಗೋಕಾಕ್ ಲಕ್ಷ್ಮೀದೇವಿ ಜಾತ್ರೆ ಒಂದು ಚಾಲೂ ಆಗೋದೈತಿ ಇದೇ ತಿಂಗಳ ಲಾಸ್ಟ್ 30 ತಾರೀಕಿಗೆ. ಸೊ ಜಾತ್ರೆ ಯಾರ್ಯಾರು ಬರಾಕತ್ತೀರಿ ಪಟ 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 ಕಮೆಂಟ್ ಹಾಕ್ರಿಪ್ಪ ಸಾವ್ಕಾರ. ಜಾತ್ರೆ ಏನೇನು ವಿಶೇಷ ಐತೆ ಅದನ್ನು ಹೇಳ್ರಿ ಅಂತ ನೋಡಿ. ಟೈಮ್ ಸಿಕ್ಕ್ರಂದ್ರೆ ನಾವು ಮಾಡೋಣಂತ ವಿಡಿಯೋ.
ನಮ್ ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ಗಳು ಆಶೀರ್ವಾದ ತಗೊಂಡ ಗೋಕಾಕ್ ಬಸವೇಶ್ವರ ಸರ್ಕಲ್ ಕಟ್ ಹೊಡ್ಕೊಂಡು ಡೈರೆಕ್ಟ್ ಹೊಂಟಿದ್ದು ನಾವ Godachinmalki water falls ಕಡೆ. ಹಿಡಕಲ್ ಡ್ಯಾಮ್ ರೋಡ್ ನಾಗ ಕೊನ್ನೂರ್ಕ್ ಹೋಗಿತ್ರ ಮೊದಲು ನಿಮ್ಗೆ ಲೆಫ್ಟ್ ಸೈಡ್ ಹೊಳಬೇಕಾಕೈತಿ Godachinmalki ಹೋಗಾಕ. gokak falls ದಾಟ್ ಮುಂದೆ ಬಂದೇವ್ ನಾವೀಗ. ಫಸ್ಟ್ ನೀವು gokak falls ಮುಗಿಸ್ಕೊಂಡು ಗೊಡಚಿನಮಲ್ಕಿಗೂ ಬರ್ಬೋದು. gokak falls ಇಂದ ಬರೀ 15 ಕಿಲೋಮೀಟರ್ದಾಗ ನಿಮ್ಗೆ Godachinmalki falls ಸಿಗ್ತೈತಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ Godachinmalki. ಆದ್ರೆ ನಿಮ್ಗೆ ಏನಾದ್ರು ಗೊತ್ತಿರ್ಲಿಲ್ಲ ಅಂದ್ರೆ gokak falls ಯಾರಿಗಾರ ಕೇಳ್ರಿ Godachinmalki falls ಹೆಂಗ್ ಹೋಗ್ಬೇಕಂತ. ಅಲ್ಲಿ ಲೋಕಲ್ ಮಂದಿ ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೋ. ಹಂಗ ನಿಮ್ಗೆ ಮ್ಯಾಪ್ ಐತಿ, ಮ್ಯಾಪ್ ಹಾಕೊಂಡ್ ಬರ್ರಿ ಸಾವ್ಕಾರ. ರೋಡ್ ಬಾಜುಕ್ ನಿಮಗೆ ಇಲ್ಲಿ ಹೊಲದಾಗ ಒಂದೊಂದು ಮನೆಗಳು ಕಾಣ್ತಾವು, ತಂಪಾದ ವಾತಾವರಣ. ಎಲ್ಲರೂ ಒಂಥರ ಟ್ರಾವೆಲ್ ಮಾಡ್ಕೊತ ಹೋಗ್ತಾ ಹೋಗ್ತಾ ಸುಸ್ತಾಗ್ತೀವಿ. ಆದ್ರೆ ಇಲ್ಲಿ ಹೋಗ್ತಾ ಹೋಗ್ತಾ ನೀವು ಫ್ರೆಶ್ ಹಾಕೋತ ಹೋಗ್ಬಿಡ್ತೀರಿ, ಅಷ್ಟು ಭಾರಿ ಕ್ಲೈಮೇಟ್ ಐತಿ. ಅಟ್ರಾಗ ನಮಗೆ ಇಲ್ಲಿ Godachinmalki ಹಳ್ಳಿ ಬಂದ್ ಬಿಡ್ತೈತಿ. ಗೊಡಚಿನಮಲ್ಕಿಗೆ ನೀವು ಬಾಯ್ ಬಸ್ ಲೇನ ಬರ್ಬೋದು ಸಾವ್ಕಾರ. ಆದ್ರೆ Godachinmalki ಹಳ್ಳಿಗೆ ಬಂದ ಬಳಕ ಇಲ್ಲಿಂದ ಫಾಲ್ಸ್ ಐತಿ ಬರೋಬ್ಬರಿ 2.5 ಕಿಲೋಮೀಟರ್. ಬೆಟ್ರೆ ಸ್ವಂತ ಗಾಡಿ ತಗೊಂಡ್ ಹೋಗೋದ.
ಇಲ್ಲೊಂದು ಏನು ಕನ್ಫ್ಯೂಸ್ ಆಗತೈತೆ ಅಂದ್ರೆ ಎಲ್ಲರಿಗೂ. ಸೊ ಈ ಕಡೆ ಒಂದು ಹೋದ್ರಿ ಅಂದ್ರೆ ಮುಂದೊಂದು ಬ್ರಿಡ್ಜ್ ಹತ್ತೈತಿ, ಮಾರ್ಕಂಡೆ ಬ್ರಿಡ್ಜ್.
ಆ ಬ್ರಿಡ್ಜ್ ದಾಟ್ಕೊಂಡು ಹೋದ್ರಿ ಅಂದ್ರೆ ಅಲ್ಲೊಂದು ನಿಮ್ಗೆ ವ್ಯೂ ಪಾಯಿಂಟ್ ಸಿಗ್ತೈತಿ Godachinmalki falls ಅದ. ಮತ್ತು ಹಂಗೆ ಈ ಕಾರ್ನರ್ ಐತ್ಲ, ಈ ಕಾರ್ನರ್ ದಾಟ್ಕೊಂಡ್ ಬಂದ್ರಿ ಅಂದ್ರೆ ಇಲ್ಲೊಂದು ನಿಮ್ಗೆ ಕಾಣ್ತೈತಿ. ಈ ಕಡೆ ಹೋದ್ರೆ ಇಲ್ಲಿ ಅದಕ್ಕಿದ್ರೆ ಮಸ್ತ್ ಒಂದು ವ್ಯೂ ಪಾಯಿಂಟ್ ಐತಿ. ಸೊ ಜಾಸ್ತಿನೇ ಹೇಳೋದು ಈ ಸೈಡ್ ಹೋಗ್ರಿ ಸಾವ್ಕಾರ. ಮತ್ತು ಇಲ್ಲೊಂದು ಬೋರ್ಡ್ ಇತ್ತಂದ್ರೆ ಭಾರಿ ಆಗ್ತಿತ್ತು, ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಬಿಡ್ತಿತ್ತು. ಸಪೋಸ್ ನಿಮ್ಗೆ ಕನ್ಫ್ಯೂಸ್ ಆತಂದ್ರೆ ಯಾರು ಭೀ ಗ್ರಾಮಸ್ಥರು ಕೇಳ್ರಿ, ಹೇಳ್ತಾರೆ ನಿಮ್ಗೆ ಈ ಸೈಡ್ ಹೋಗ್ಬೇಕಂತೇಳಿ. ಬರ್ರಿ, ಇಲ್ಲಿ ಒಳಗೆ ಬೋರ್ಡ್ ಅದಾವ್ರಿ. ನೀವು ಇಲ್ಲಿ ಒಳಗೆ ಸ್ವಲ್ಪ ಕಣ್ಣಾಕಿ ನೋಡ್ರಿ ಅಂದ್ರೆ ಕಾಣ್ತದೆ ನಿಮಗೆ. ಈ ಸೈಡ್ ಕಾಣ್ತೈತಿ, 2.5 ಕಿಲೋಮೀಟ್ರ್ ಐತಿ ಇಲ್ಲಿಂದ್ರ. ಇಲ್ಲೊಂದು ಬೋರ್ಡ್ ಐತಿ, ಸೊ ಇಲ್ಲೊಂದು ಬೋರ್ಡ್ ಐತಿ. ಸೊ ಆರಾಮಾಗಿ ನೀವು ಕೇಳ್ಕೊಂಡು ಹೋಗ್ರಿ ಕನ್ಫ್ಯೂಸ್ ಆಯ್ತಂದ್ರೆ.
ಫಾಲ್ಸ್ ಸಮೀಪ ಹೋದಂಗ ಹೋದಂಗ ನಮ್ಮ ಮನಸ್ಸು ಹಗರಾಗತ್ತಿತ್ತು, ಕೆಳಗೆ ದಡಿಕೆ ಆಗಾಕತ್ತಿತ್ತು ಗಾಡಿ ಮೇಲೆ. ಆದ್ರೆ ಒಟ್ಟ ಫೀಲ್ ಆಗವತ್ತಾಗಿತ್ತು, ಯಾಕಂದ್ರ ಫಾಲ್ಸ್ ತಲೆಯಾಗಿತ್ತು ಫುಲ್ ಕಂಪ್ಲೀಟ್. ಅದಕ್ಕೆ ಇಲ್ಲಿ ಮಂದಿ ಮಂಡಗಂಡ ಬಂದಿರ್ಬೇಕು ಸಾವ್ಕಾರ, ಯಾಕಂದ್ರ ಅಟ್ ಫೇಮಸ್ ಐತಿ. ಕಾರ್ ಗಡೆ ನೋಡ್ರಿ ಹೆಂಗ್ ಬರಾಕತೈತಿ ಜಿಕ್ಕೋತ.
ಸಾವ್ಕಾರ ಎಲ್ಲಿ ನೋಡಿದ್ರೆ ನೀಲಗಿರಿ ಗಿಡಗಳ ಮತ್ತು ಕೆಳಗೆ ಕೆಂಪು ರೋಡ, ಮಸ್ತ್ ವೆದರ್ ಕೊಡಕತ್ತಿ. ಒಂದಲ್ಲ ಎರಡಲ್ಲ ಮೂರು ಮೂರು ನಾಲ್ಕು ನಾಲ್ಕು ರೋಡ್ ಅದಾವ ಇಲ್ಲಿ. ಫೋರ್ ವೀಲರ್ಗೆ ಒಂದ, ಟೂ ವೀಲರ್ಗೆ ಒಂದ, ನೋಡ ರೆಡಿಮೇಡ್ ರೋಡ್ ಅದಾವ್ರಿ. ಮಾಡಿದ ರೋಡಲ್ಲಿ ಇವು ಅಲ್ಲ, ರೆಡಿಮೇಡ್ ರೋಡ್. ಅವ್ನವ್ನು ಹವೇದಾಗ ನಾಲ್ಕು ನಾಲ್ಕು ರೋಡ್ ಮಾಡ್ತಾವು. ಇಲ್ಲಿ ನೋಡ್ರಿ ಮಜಾ ಐತಿ. ಮತ್ತು ಜಂಪಿಂಗ್ ಜಂಪಂಗ್ ನೋಡ್ರಿ ಇಲ್ಲಿ, ಅವ್ನು ನಟ್ ನಡ್ಬೇಕು ಒಂದೊಂದು ಗಿಡಗಳು ಅದಾವ ಇಲ್ಲಿ. ಏ ಏ ಇಲ್ಲಿ ಟೂ ವೀಲರ್ ಪಾರ್ಕ್ ಮಾಡಿದಾರು, ಆ ಕಡೆ ಫೋರ್ ವೀಲರ್ ಪಾರ್ಕ್ ಮಾಡಿದಾರು. ಟೂ ವೀಲರ್ ತಂದ್ರೆ ಇಲ್ಲಿ ಪಾರ್ಕ್ ಮಾಡ್ರಿ, ಫೋರ್ ವೀಲರ್ ತಂದ್ರೆ ಅಲ್ಲಿ ಪಾರ್ಕ್ ಮಾಡ್ರಿ.
ಇದು ಫಾಲ್ಸ್ ಕಡೆ ಹೋಗೋ ಹಾದಿಲ್ಲ ಸಾವ್ಕಾರ, ಸ್ವರ್ಗ ಕಡೆ ಹೋಗೋ ಹಾದಿದ್ದಂಗ ಐತಿ ನೋಡ್ರಿ ಇದು.
ಸ್ಟಾರ್ಟಿಂಗ್ದಾಗ ತಿನ್ನಾಕ ಮಿನ್ನಾಕ ಆರಾಮ್ ನಿಮ್ಗೆ ಹೋಟೆಲ್ಗಳು ಸಿಗ್ತಾವೆ ಇಲ್ಲಿ. ತಿಂದು ಉಂಡ ಗಚ್ಚಾಗಿ ಹೋಗ್ರಿ ಒಳಗೆ ಸಾವ್ಕಾರ, ಮಸ್ತ್. ಅಲ್ಲಿ ಹೋದ ಮತ್ತೆ ತಿಂದು ಅಲ್ಲಿ ಕಸ ಹಾಕಿ ಇಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲೇ ತಿಂದು ಉಂಡು ಗಚ್ಚಾಗಿ ಇಲ್ಲೇ ಕಸ ಡಸ್ಟ್ಬಿನ್ದಾಗ ಹಾಕಿ ಒಳಗೆ ಹೋದ್ರಿಲ್ಲ, ಮಸ್ತ್ ಮಜಾ. ಇಲ್ಲಿ ಸ್ಪೆಷಲ್ ಬಜ್ಜಿ ಸಿಗ್ತಾವ ನಂಗೆ ಕಂಡಿದ್ದು ಹೇಳಿದ್ರು. ಸೊ ಆ ಸ್ಪೆಷಲ್ ಬಜ್ಜಿ ನಾನು ನಿಮ್ಗೆ ಹೋಗ್ತಾ ಟೇಸ್ಟ್ ಮಾಡಿ ತೋರ್ಸೋದನ್ನ ಸಾವ್ಕಾರ, ಯಾಕಂದ್ರೆ ತಿರುಗಾಡಿ ಬಂದು ತೋರ್ಸೋದ ನಿಮ್ಗೆ.
ಇಲ್ಲ ಯಾಕೆ ಟೇಸ್ಟ್ ಆಗ್ತದೆ ಹೇಳು, ವೆದರ್ ಹಂಗೈತೆ ಇಲ್ಲಿ.
ಹಾಂ, ವೆದರ್ ಹಂಗೈತಾರ, ಅದಕ್ಕೆ ಟೇಸ್ಟ್ ಆಗ್ತಾವೆ.
ಆಲ್ಮೋಸ್ಟ್ ಗಾಡಿ ನಮ್ಮ ಫಾಲ್ಸ್ ನಿಯರ್ ಬಂದ್ ಬಿಟ್ಟಿರ್ತಾವು. ಒಳಗ ಒಂದ್ 200-300 ಮೀಟರ್ ನಡ್ಕೋತ ಹೋಗ್ಬೇಕಾಕೈತಿ ಸಾವ್ಕಾರ. ತಂಡ್ಯಾಗ ಬಿಸಿ ಬಿಸಿ ತಿನ್ನಾಕ ನಿಮ್ಗೆ ಸ್ಟಾಲ್ಗಳು ಸಿಗ್ತಾವ ಆಜು ಬಾಜುಕ.
ಸಾವ್ಕಾರ ಬಂದ್ಬಿಟ್ಟವು. ವಾದ ವರ್ಷ ಬಂದೀನಿ ನಾನು ಇದೇ ಟೈಮ್ಕ. ನಮ್ಮ ನಡ್ಕೊಂಡು ಭಾಳ ಭಾಳ ಅಂದ್ರೆ ಒಂದು 30-40 ಜನ ಇದ್ರು. ಈ ವರ್ಷ ನೋಡ್ರೆ ನಮ್ಮನ್ನು ಬಿಟ್ಟ ನೋಡ, ಅದಕ್ಕಿಂತ ಡಬಲ್ ತಿಬಲ್ ಡಬಲ್ 10% ಮಂದಿ ಅದಾರ.
ನೀರ್ಕಿಂತ ಮಂದಿ ಜಾಸ್ತಿ ಆಗ್ಬಿಟ್ಟೈತಿ ಈ ಸೀಸನ್.
ನೀರ ಕಾಣಮತ್ತಾಗೈತಿ ನೋಡ್ರಿ ಸಾವ್ಕಾರ. ಒಂದ್ಸಲ ತೋರಿಸ್ತಾನೆ ನಿಮಗೆ, ನೋಡ್ಕೊಂಬರ್ರಿ.
ಸಾವ್ಕಾರ ನಿನ್ನ ನೋಡಿ ಹೇಳ, ಮಂದಿ ಹೆಚ್ಚ ಕಾಣಕತ್ತಾರೋ ನೀರ್ ಹೆಚ್ಚ ಕಾಣಕತ್ತೈತ ವಿಡಿಯೋದಾಗ. ಸದ್ಯಕ್ಕೆ ಸ್ವಲ್ಪ ನೀರಿನ ಪ್ರಭಾವ ಕಡಿಮೆ ಐತಿ ಸಾವ್ಕಾರ, ಮುಂದೆ ಹೋಗೋಣ ಜಾಸ್ತಿ ಐತಿ. ಆದ್ರೂ ಮಂದಿ ಬಹಳ ನೀರ್ನ ಈಸಿಯಾಗಿ ತಗೊಂಡ್ಬಿಟ್ಟಾರು. ಎರ್ರ ಬಿರ್ರ ನಡು ಹೋಗಿ ಹೆಂಗ ಬೇಕಾದಂಗ ದುಂಬಡಿ ಹಾಕಕತ್ತಾರು. ಇದು ನೋಡಾಕೆಟ್ಟ ಚಂದ ಐತಿಲ್ಲ, ಅಷ್ಟು ಡೇಂಜರ್ ಇರ್ತೈತಿ ಸಾವ್ಕಾರ. ನೀವು ಒಬ್ಬ ಸಾಹಸ ಮಾಡಕತ್ತಿದ್ ನೋಡ್ರಿ ಎಲ್ಲಾರು ಗುಂಪನಾಗಿದ್ರು. ಆದಷ್ಟೆಲ್ಲರೂ ಫಸ್ಟ್ ಸೇಫ್ಟಿ ನೋಡ್ಕೊರಿ.
ಏ ಹುಷಾರು, ಏ ಭಾರಿ ಐತೆ, ಮಜಾ ಐತದ.
ಅಲ್ಲಿ ಪಬ್ಲಿಕ್ ನಾವೆಲ್ಲ ಬರಾಕತ್ತೀವಲ್ಲ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ನಡು ನಡು ತೆಗ್ಗದಾವು. ಈ ತೆಗ್ಗ ಹಗರಿಲ್ಲಿ ಮಟಗಂಡದಾವ ತೆಗ್ಗ ನೋಡ. ಇಲ್ಲಿ ಇಲ್ಲಿ ದೊಡ್ಡದು ಇದು ಗೊತ್ತಾಕೈತಿದ, ಇವು ಅದು ಗೊತ್ತಾಗೋದಿಲ್ಲ ಸಾವ್ಕಾರ. ಇವು ಇಲ್ಲಿ ಅದ ನೋಡಿ, ಇಲ್ಲಿ ಅದು ಗೊತ್ತಾಗೋದಿಲ್ಲ. ಸೊ ನೋಡ್ಕೊಂಬರ್ರಿ ಸಾವ್ಕಾರ, ಇವತ್ತು ಗೊತ್ತಾಗೋದಿಲ್ಲ, ಒಳಗೆ ಹೋದ್ರೆ ಮುಗ್ದೋದು. ಇದೇ ನೋಡಕತ್ತಿರಲ್ಲ ವ್ಯೂ ಪಾಯಿಂಟ್, ಇಲ್ಲಿಂದ ಮೇನ್ ಸ್ಟಾರ್ಟ್ ಆಕೈತಿ. ಆಮೇಲೆ ಇಲ್ಲಿ step by step by step by step ಅಲ್ಲಿ ಮುಂದೆ ಹೋಗೈತಿ. ಮತ್ತೆ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಮುಂದೆ ಐತಿಲ್ಲ ಭಾರಿ ಸ್ಟೆಪ್ ಬೈ ಸ್ಟೆಪ್, ಅದನ್ನ ತೋರಿಸ್ತಾನೆ ಬರ್ರಿ ಸಾವ್ಕಾರ. ಇದಕ್ಕಿದ್ರೆ ತಿಂಡಿಲ್ಲ ಐತದ, ಅದಂದ್ರೂ ಇದಕ್ಕಿದ್ರೆ ಬೆಂಕಿ ಭಯ ಅನ್ಬೋದು ನೀವು. ಅಲ್ಲಿ ಕರ್ಕೊಂಡು ಹೋಗ್ತಾನೆ ಬರ್ರಿ ಪಾಯಿಂಟ್. ಕ್ಯಾಮ್ರಾ ನೀರಾಗ ಹೋಯ್ತದ ಭಾಗ
ಏ
ಇಲ್ಲಿ
ಬಾ ಈ ಕಡೆ ಬಾ.
ಗೊತ್ತಿರಂತ ಆ ಕಡೆ ಹೋಗ್ತಾನ. ಟೈಮ್ ಆಗೈತೆ 5:25, ಮತ್ತು ಸಂಜೆ ಆಗೈತೆ 5:30 ಆಗಕ್ಕೆ ಬಂದೈತೆ. ಈ ಟೈಮ್ನಾಗ ಮಂದಿ ನೋಡ್ರಿ ಎಷ್ಟೈತಿ ಇಲ್ಲಿ, ಕನ್ನಡ ಸರಿ ಬರೀ. ಇದು ನಾನು ಏನ್ರಿ ಅಪ್ಪಿ ತಪ್ಪಿ ಬೆಳಗ್ಗೆ ನೀವು 10 ಗಂಟೆ 11 ಗಂಟೆಗೆ ಬಂದ್ರಿ ಅಂದ್ರೆ, ಅಥವಾ ಮಧ್ಯಾಹ್ನ 2 ಗಂಟೆಗೆ ಅದು ಬಂದ್ರಿ ಅಂದ್ರೆ ಜನ ಜಾತ್ರೆ ತುಂಬಿರ್ಬೇಕಿಲ್ಲ, ನೀರು ಕಿತ್ರೆ ಹೆಚ್ಚ ಮಂದ್ಯ ಕಾಣ್ತಿರ್ಬೇಕು. ಅಂದ್ರೆ ಇದು ಹೆಂಗೆ ಆಕೈತಿ ಅಂದ್ರೆ ವಾಟರ್ ಫಾಲ್ಸ್ ಕಮ್ಮಿ, ಪೀಪಲ್ ಫಾಲ್ಸ್ ಆಗಿಬಿಡ್ತೈತೆ ಅವನವ್ನ ಆ ಟೈಮ್ನಾಗ. Godachinmalki people falls ಎರಡನೇ ಹೆಸರು ಇದ್ರದ್ದು.
ಸಾವ್ಕಾರ್, ಇಷ್ಟು ಜನ ಬರೋರೆಲ್ಲ ಬಂದ್ರಿ, ಅವನವ್ನು ಇದನ್ನೊಂದು ಮಾಡ್ಬೇಡ್ರಿ, ಕಸ ಆಗ್ಯಾದರು.
ಅಯ್ಯೋ ಯಪ್ಪ, ಏನಲ್ಲ ಮನುಷ್ಯನ.
ಕೇಳ್ತನು ಫಾಲ್ಸ್ ಬಂದ್ ಮಾಡಿಸ್ತಾರ ಇದನ್ನ.
ಹಾ
ಕೇಳಿ ಕೇಳಿ ಫಾಲ್ಸ್ ಬಂದ್ ಮಾಡಿಸ್ತಾರ. ಹಿಂಗ್ ಕಸ ಒಗದ್ರಿಂದ
ಭಾಳ ಒಗ್ದಾರ ಇಲ್ಲಿ ಕಸ. ಇಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಕಾಣಕತೈತಿ ಇಲ್ಲಿ ಆಲ್ರೆಡಿ ಇಲ್ಲಿ. ಹಾ
ಎಲ್ಲಾರು ಕೂಡ ಫಾಲ್ಸ್ ಬಂದ್ ಮಾಡಿಸ್ತಾರ, ಕಸ ಒಗಿಬ್ಯಾಡ್ರಿ, ಹೇಳದೇವ್ ಕೇಳ್ರಿ.
ಯಾಕಂದ್ರೆ ನಾವೀಗ ಬೇರೆ ಕಡೆದು ಹೋಗಿ ಬಂದೆವು ತಿರ್ಗಾಡಿ, ಅಲ್ಲಿ ನೋಡಿದೆವು ಅದು ಕಸ ಹೋಗೈತೆ ಅಂತೇಳಿ ಫಾಲ್ಸ್ ಬಂದ್ ಮಾಡಿದಾರೆ ಒಂದೊಂದ್ ಕಡೆ. ಅದ ರೀಸನ್ ಮೇನ್.
ಮೇಜರ್ ರೀಸನ್ ಆಗದವು.
ಈ ಮಾರ್ಕಂಡೇಯ ಹೊಳಿ ಎಲ್ಲಿಂದ ಬರ್ತೈತಿ ಅಂದ್ರ ಶಿರೂರು ಡ್ಯಾಮ್ ದಿಂದ ಬರ್ತೈತಿ. ಅಲ್ಲಿಂದ ಬಂದ ಇಲ್ಲಿ ಗೊಡಚಿನ ಮಲ್ಕಿಗೆ ಸೇರಿ ಮಾರ್ಕಂಡೇಯ ವಾಟರ್ ಫಾಲ್ಸ್ ಆಗ್ತೈತಿ. ಅಂದ್ರೆ Godachinmalki water falls. ಇಲ್ಲಿಂದ ಫುಲ್ ಗುಡ್ದಾಗೆಲ್ಲ ಸುತ್ತ ಹೊಡ್ಕೋತ ಯೋಗಿ ಕೊಳಕ್ ಹೋಗಿ ಡೈರೆಕ್ಟ್ ಮತ್ತು ವಾಪಸ್ ಹೋಗಿ ಗೋಕಾಕ್ ಹೊಳಿ ಕೂಡ್ತೈತಿ. ಈ ವಾಟರ್ ಫಾಲ್ಸ್ ಚಿಕ್ಕೋಡಿಂದ 46 ಕಿಲೋಮೀಟರ್ ಆಗ್ತೈತಿ. ನಮ್ಮ ಹುಕ್ಕೇರಿಂದ 30 ಕಿಲೋಮೀಟರ್ ಆಗ್ತೈತಿ. ಹಂಗ ನಮ್ಮ ಬೆಳಗಾವಿಂದ್ರನು 47 ಕಿಲೋಮೀಟರ್ ದೂರದಾಗ ಐತಿ Godachinmalki water falls. ಇಲ್ಲಿ ನಡು ನಡು ನಮ್ಮ ಸಾವ್ಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ಗಳು ಭೇಟ್ ಆಗ್ತಿರ್ತಾರ, ಸಾವ್ಕಾರ ಮಾತಾಡ್ತಿರ್ತಾರ. ಸಾವ್ಕಾರ ತಡ ಮಾಡೋದು ಬೇಡ, ಮುಂದೆ ತೋರಿಸ್ತಾನ ಬರ್ರಿ. ನಿಮಗ ಹಾಲ್ ಬಿದ್ದಂಗ ನೀರ್ ಬೀಳಾಕತ್ತಿರ್ತಾವ ಅಲ್ಲಿ. ಸ್ವಲ್ಪ ಕಲ್ಲಾಗ ನೋಡ್ಕೊಂಡು ಹೋಗ್ಬೇಕು, ಇಲ್ಲಿ ಕಾಲ್ ಜಾರ್ತಾವ್ರಿ.
ಬರ್ರಿ ಅಲ್ಲಿ ಬರ್ರಿ ಬಿದ್ದೀವಿ ಮತ್ತ. ಐನಾಪುರದಿಂದ ಸಾವುಕಾರ ಮಂದಿ ಪಾರ್ಲಿಮೆಂಟ್ ಮೆಂಬರ್ ಭೇಟಿಯಾಗಿರಿ ಸಾವುಕಾರ. Thank you Bhai. ಅವಾಗಿಂದ ನೋಡಿದ್ರಿ ನೀವು ಟ್ರೇಲರ್, ಈಗ ತೋರ್ಸೋನ್ ಪಿಕ್ಚರ್. ಯಾ ನಮ್ನೆ ನೀರ್ ಹೊಡೆಯತೈತಿ ಅಂದ್ರ ಭಾಳ ಕೆಟ್ಟ ನೀರ್ ಹೊಡ್ಯಾಕತೈತಿ. ತೋರ್ಸೋನ್ ಬರ್ರಿ ಸಾವುಕಾರ.
ಸಾವ್ಕಾರ ನೋಡ್ರಿ ಇಲ್ಲ, ಅವ್ನ ನೀರ್ ಅನ್ಸೋತಿದ್ದ, ಹಾಲು ಬಿದ್ದಂಗ ಅನ್ಸಾಕತ್ತಾವ, ಬರೀ ಹಾಲ ಹೋಗಿ ಕುಡ್ದ ಬಿಡ್ಲಿ ಅಂತ ಅನ್ಸಾಕತ್ತಿತ್ತು. ಆ ನಮನಿ ನೀರ್ ಕಾಣಕತ್ತಿದ್ದು. ಇದು ನಮ್ಮ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕೊಳಗ್ ಬರ್ತೈತಿ Godachinmalki falls. Gokak falls ಎಟ್ಟ ನೋಡಕ್ ತಿಂಡಿಲ್ ಐತಲ್ಲ, ಅಷ್ಟ ತಿಂಡಿಲೆ ಈ ಫಾಲ್ಸ್ ಐತಿ ಸಾವ್ಕಾರ. ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ ಈ ಫಾಲ್ಸ್. ಈ ಫಾಲ್ಸ್ ಮಿಸ್ ಮಾಡಿದೆ ಅಂದ್ರೆ ಗೋಕಾಕ್ ಟ್ರಿಪ್ ಮಿಸ್ ಮಾಡಿದಂಗ ನೋಡ. ಸಾವ್ಕಾರ ನಿನಗೆ ಸ್ಕ್ರೀನ್ ಮೇಲೆ ಅಟ್ಟ ತಿಂಡಿಲೆ ಕಾಣಕತ್ತೈತಲ್ಲ, ರಿಯಲ್ದಾಗ ಅದಕ್ಕಿದ್ರ ಡಬಲ್ ತಿಂಡಿಲೆ ಕಾಣ್ತೈತಿದ್ದ. ಅಟ್ ಡೇಂಜರ್ ಐತಿ ಫಾಲ್ಸ್ ನೋಡಾಕ. ಬೆಂಕಿ ಓ ಭೈ, ಬೆಂಕಿನ ನೀರ ಅಲ್ಲಿದ ಹಾಲಿದ ಕಂಪ್ಲೀಟ್.
ಏನ್ ನೀರ್ ಹೊಡ್ಯಾಕತೈತಿ, ಭಾಳ ಗಡ್ಡೆ ಹೊಡ್ಯಾಕತೈತಿ. ಅದ ಅನವಲ್ದ ನೀರ್ ಹೊಡ್ಯಾಕತೈತಿ. ಯಾವ ನಮ್ನೆ ನೀರ್ ಹೊಡ್ಯಾಕತೈತಿ ಅಂದ್ರ ನೋಡಕ್ ಕಣ್ಣು ದಿಟ್ಟಿಸ್ ನೋಡ್ರ ಅಂಜಿಕೆ ಬರಾಕತೈತಿ. ಅವನು ಬೆಂಕಿ ಬೆಂಕಿ ಉಪಡಿದ ಕೆಳಗಿಂದ ನೀರ್ ಬರಾಕತೈತಿ. ಜಿಗದ್ ಹೊಂಟೈತಿ ನೀರು, ಹಿಂಗ್ ಪುಟ್ಟದ್ ಹೊಂಟೈತಿ ನೀರು, ಪಟ ಪಟ ಹಿಂಗ್ ಪುಟ್ಟದ್ ಹಿಂಗ್ ಪುಟ್ಟದ್ ಹಿಂಗ್ ಹಿಂಗ್ ಹೊಂಟೈತಿ ನೀರು. ಭಾಳ ಗಟ್ಟಿ. ಯಾರ ಜೊತೆ ಬಂದಿರಿ?
ಅದ್ ಹೇಳೋಪ್ಪ, ಇಲ್ಲ ಮಂದಿ
ನಾ ಮತ್ತೆ ಹುಡುಗಿಯರ ಜೊತೆ ಬಂದಿದ್ದ ಅನ್ಕೊಂಡ್ಬಿಟ್ನಾಳ ನಾನು ನಿನಗೆ. ನಾವು ಬಂದಿರಿ ಗೊಡಚಿನ ಮಲ್ಕಿಗೆ. ನಾವು ವಿತ್
ಏ ನೀ ಹಂಗ ಏನಾದ್ರು ನಿಮ್ಮ ಅಪ್ಪ ಏನ್ ಮತ್ತೆ
ಸಾವ್ಕಾರನಿಂದ ಮದ್ವೆ ಮಾಡ್ಕೋ ಪ್ಲಾನ್ ಐತಿನಿಲ್ಲ. ಇವತ್ತ ನಾ ಒಂದ ಕಲ್ಲೇರಿಸಿ ಬಂದನಲ್ಲಿ ನಮ್ಮ ಸಾವ್ಕಾರ ಮಂದಿ. ಏ ಹಾಕ್ದನಲ್ಲ, ಅದಕ್ಕೆ ಮಾಡದ ನಾನು ನೋಡಿ. ಸಾವ್ಕಾರ ಮದುವೆ ಆಗಲಿಂದ ಹೇಳಿ ಗೊಡಚಿನ ಮಲ್ಕೆಗೆ ಹೋಗಿ 5 ಕಲ್ಲು ಏರ್ಸಿ ಬಂದನ. ಬೇಕಾರ ಹಿಂದಿನ ವಿಡಿಯೋದಾಗ ಹೋಗಿ ನೋಡೋಣ ಐತಿ. ಯಾವ ಅದೆಲ್ಲ ಹರಕೆ ಹೊರಗತ್ತನ ಎಲ್ಲರ ಕಡೆ ಸಾವ್ಕಾರ. ಅಲ್ಲಿ ಮುಂದಿಂದ ನೀರು ಸ್ವಲ್ಪ ಜಾಸ್ತಿ ಐತಿ, ಇಲ್ಲಿ ಬಂದಂಗ ಬಂದಂಗ ಸ್ವಲ್ಪ ಕಡಿಮೆ ಐತಿನ. ಇನ್ನ ನೀರು ನೋಡಿದ್ರೆ ಇಲ್ಲಿ ಇಷ್ಟೆಲ್ಲ ಹಿಡ್ಕೋತೈತಿ ಅದು ಕಂಟಿನ್ಯೂ. ಆದ್ರೆ ಇಲ್ಲಿಂದ ನೀರು ಆ ಕಡೆ ಇಲ್ಲಿಯೂ ಸ್ವಲ್ಪ ಅಷ್ಟೊಂದು ಕಮ್ಮಿ ಐತೆ, ಬಟ್ ಆ ಕಡೆ ಏನೈತೆ ಜಾಸ್ತಿ ನೀರು ಐತಿ. ಸೊ ಸಾವ್ಕಾರ ನೋಡ್ಬೋದು ನೀವು, ಇಲ್ಲಿ ವಿಡಿಯೋ ಹಾಕಿರ್ತಾನೋ ಜಾಸ್ತಿ ಐತೆ. ಬಟ್ ನಾ ವಿಡಿಯೋ ಬಿಟ್ಟು ನೀವು ವಿಡಿಯೋ ನೋಡ್ಕೊಂಡು ಇಲ್ಲಿ ಬರೋ ಮಟ ಮೇ ಬಿ ನಂಗೆ ಅನ್ಸೋ ಮಟ್ಟಿಗೆ ಇಲ್ಲೆಲ್ಲ ನೀರು ಬಂದ್ಬಿಟ್ಟಿರ್ತೈತಿ ಸಾವ್ಕಾರ. ಆದ್ರೂ ಹುಷಾರಾಗಿ ಹುಷಾರಾಗಿ ಬಂದು ಹೋಗ್ರಿ, ಯಾಕಂದ್ರೆ ಕಾಲು ಬಿಲ್ ಜಾರ್ತಾವು, ಜಾರ ಇಲ್ಲಿ ಕೆಳಗೆ ಫುಲ್ ಡೌನಲ್ ಐತೆ ಸಾವ್ಕಾರ. ಇಲ್ಲಿ ಹಿಂಗೆ ಡೌನಲ್ ಐತಲ್ಲ, ಇಲ್ಲಿ ಮುಂದೆಲ್ಲ ಫುಲ್ ಫಾರೆಸ್ಟ್ ಐತೆ, ಹರ್ಕೊಂಡು ಹೋಗ್ತೈತಿ ಮನುಷ್ಯ. ಯಾಕಂದ್ರೆ ಅನಾಹುತ ಆಗಿದಾವ ಇಲ್ಲಿ ನಾ ಸರ್ಚ್ ಮಾಡಿದ ಪ್ರಕಾರಲಿ. ಸೊ ಸೇಫ್ ಆಗಿರ್ರಿ ಸಾವ್ಕಾರ, ಎಂಜಾಯ್ಮೆಂಟ್ ಬೇಕು. ಜೀವ ಇದ್ರೆ ನಾವು ಎಂಜಾಯ್ಮೆಂಟ, ಜೀವ ಇಲ್ದ್ರಾಗ ಎಂಜಾಯ್ಮೆಂಟ್ ಆಗೋದಿಲ್ಲಲ್ಲ. ಅದಕ್ಕಾಗಿ ಹೇಳ್ತಾನು ಜೀವ ಕಾಪಾಡ್ಕೊಂಡು ಮಾಡ್ರಿ ಏನಿದ್ದು, ಅದಕ್ಕಿದ್ರೆ ಜಾಸ್ತಿ ಏನಿಲ್ಲ. ಒಂದು ಫೋಟೋ ಒಂದೆರಡು ದಿನ ಒಂದು 5 ನಿಮಿಷ ಜಳಕ, ಒಂದು 10 ನಿಮಿಷ ಜಳಕ ಮಾಡಕ್ಕೆ ಹೋಗಿ ಜೀವ ಕಳ್ಕೋದ್ರಾಗ ಏನು ಅರ್ಥ ಇಲ್ಲಲ್ಲ. ಆದಷ್ಟು ಸೇಫ್ ಆಗಿರಿ ಸಾವ್ಕಾರ. ಜಳಕ ಏನೋ ಅವನ ಮನ್ಯಾಗೂ ಮಾಡ್ಬೋದು.
ಸಣ್ಣ ಮಳಿ ಚಾಲು ಆಗಿತ್ತು. ತಂಡಾಗಿ ಬಿಸಿ ಬಿಸಿ ಗೊಂಜಾಳ ತೆನಿ ಪರ್ಚೇಸ್ ಮಾಡಿದ್ವು. ಅಕ್ಕ ಅದ್ರ ಮ್ಯಾಲ ಉಪ್ಪ ಖಾರ ಲಿಂಬಿಕಾಯಿ ರಸ ಹಚ್ಚಿ ಕೊಟ್ರು. ಅಟ್ರಾಗ ಫುಲ್ ಮಳಿ ಜೋರ್ ಚಾಲು ಆಗಿತ್ತು. ಮಂದೆಲ್ಲ ಕಿತ್ಕೊಂಡು ಓಡಿ ಹೊಂಟ್ರು. ಯಾಕಂದ್ರ 6:30 ಆದ್ರೂ ಯಾರು ಹೋಗುವಾರಾಗಿರ. ಮಳಿ ಏನ್ ಬತ್ ನೋಡ್ ಸಾವ್ಕಾರ, ಎಲ್ಲಾರು ಕಿತ್ಕೊಂಡು ಹೋದ್ರು. ಸಾವ್ಕಾರ, ಈ ಪ್ರಕೃತಿ ನಮ್ಗೆ ಎಷ್ಟೆಲ್ಲ ಸಹಾಯ ಮಾಡ್ತೈತಲ್ಲ, ಕುಡಿಯಾಕ ನೀರ್, ಗಾಳಿ, ಹಣ್ಣಂಪಲು, ಆಕ್ಸಿಜನ್, ಅಗತ್ಯ ಇರೋ ವಸ್ತುಗಳ, ಅದಲ್ದ ಇಂಥ ಪ್ರವಾಸಿ ಸ್ಥಾನಗಳು ನಮ್ಗ ನೆಮ್ಮದಿ ಕೊಡ್ತೈತಿ ಬಹಳ. ಅದಕ್ ನಾವು ರಿಟರ್ನ್ ಏನ್ ಕೊಡತೇವೇನ್ರಿ? ಏನು ಕೊಡತಿಲ್ಲ. ಏನು ಕೊಡಕ್ ಆಗ್ಲಿಕ್ಕಂದ್ರ ಅದನ್ನ ಹಾಳು ಮಾಡೋದು ಹಕ್ಕು ನಮಗಿಲ್ಲ. ಇಲ್ಲಿ ಎಲ್ ಬೇಕಲ್ಲಿ ಪ್ಲಾಸ್ಟಿಕ್ ಕಾಗದ ಬಾಟಲ್ ಎಲ್ ಬೇಕಲ್ಲಿ ಒಗ್ದಾರು, ಇದರಿಂದ ಹಾಳಾಗೋದು ನಮ್ಮ ಪರಿಸರ. ಈ ಪ್ರಕೃತಿ ಏನ್ರಿ ಸಿಟ್ಟಿಗೆದ್ದು ತಿರುಗಿ ಬದ್ರ ನಮಗ್ ಉಳಿಗಾಲಿಲ್ಲ. ಬೇಕಾದಷ್ಟು ಶ್ರೀಮಂತ ಇದ್ರು ಏನ್ ಯೂಸ್ ಸಾವ್ಕಾರ. ಆದಷ್ಟು ಪ್ಲಾಸ್ಟಿಕ್ ಅದು ಇಂಥ ಜಾಗನ ಕ್ಯಾರಿ ಮಾಡಕ್ ಹೋಗ್ಬೇಡ್ರಿ. ಕ್ಯಾರಿ ಮಾಡಿದ್ರು ಅದನ್ನ ಇಲ್ಲಿ ಒಗಿಬೇಡ್ರಿ, ವಾಪಸ್ ನಿಮ್ ಬ್ಯಾಗ್ದಾಗ ತಗೊಂಡ್ ಹೋಗ್ರಿ ಸಾವ್ಕಾರ. ಆದಷ್ಟು ಈ ವಿಡಿಯೋನ ನಿಮ್ಮ ಸಂಬಂಧನ ಮಾಡಿದನು ಸಾವ್ಕಾರ. 108 ಕಷ್ಟ ಇರ್ತಾವ ನಿಮಗೂ, ನಿಮ್ ಮೈಂಡ್ ರಿಲ್ಯಾಕ್ಸ್ ಆಗಲ್ಲ ಅಂತ ಹೇಳಿ ವಿಡಿಯೋ ಮಾಡಿದನು. ಇಲ್ಲಿ ನೀವು ಬರ್ರಿ, ಮಸ್ತ್ ಎಂಜಾಯ್ ಮಾಡಿ ಹೋಗ್ರಿ. ಆದ್ರೆ ಸೇಫ್ ಆಗಿರ್ಬೇಕು ಸಾವ್ಕಾರ. ಪ್ರಕೃತಿನ ಎಷ್ಟು ದೂರದಿಂದ ನೋಡ್ತೀವಲ್ಲ ಅಷ್ಟು ಚಂದ ಕಾಣ್ತೈತಿ, ಸಮೀಪ ಹೋದ್ರೆ ಬಹಳ ಡೇಂಜರ್. ಈ ವಿಡಿಯೋನ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಎಲ್ಲರಿಗೂ ಶೇರ್ ಮಾಡ್ರಿ, ಆದಷ್ಟು ಎಲ್ಲರೂ ವಿಸಿಟ್ ಮಾಡ್ರಿ, ಸೇಫ್ ಆಗಿರ್ರಿ. ಮತ್ತೆ ಭೇಟಾಗುನು ಮುಂದಿನ ವಿಡಿಯೋದಾಗ. ಹಂಗಟ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡ್ರಿಪ್ಪ ಸಾವ್ಕಾರ, ಪುಣ್ಯ ಆಗ್ತೈತಿ ನಿಮಗ.